ಕಾನ್ಸ್ಟೇಬಲ್ ಕರಿಯಪ್ಪ, ಏ ಮಿಸ್ಟರ್ ಕಾನ್ಸ್ಟೇಬಲ್ ಕರಿಯಪ್ಪ, ಎಲ್ಲಿದ್ದೀರಿ? ಏನಾದರೂ ಎಮರ್ಜೆನ್ಸಿ ಇದ್ದಾಗಲೇ ನೀವು ಹರಟೆ ಹೊಡ್ಕೊಂಡು ಕುತ್ಕೋತಿರಲ್ಲ, ಎಲ್ಲಿದ್ದೀರಿ? ಬನ್ನಿ ಇಲ್ಲಿ ಬೇಗ.
ನಮಸ್ಕಾರ ಸರ್, ಹೇಳಿ ಸರ್.
ರೇ, ಎಲ್ಲೋಗಿದ್ರಿ ನೀವು? ಹಾ, ನಾನಿಲ್ಲಿ ಆಗಿಂದ ಕೂಗ್ಕೋತಾ ಇದ್ದೀನಿ, ಎಲ್ಲೋಗಿದ್ದೀರಿ ನೀವು?
ಸಾ, ಸ್ಟೇಷನ್ನ ಕೂತ್ಕೊಂಡು ಕೂತ್ಕೊಂಡು ನಿದ್ದೆ ಬರ್ತಿತ್ತು. ಎದುರುಗಡೆ ಪಾಪಣ್ಣ ಅಂಗಡಿಗೆ ಟೀ ಕುಡಿದು ಬರೋಣ ಅಂತ ಹೋಗಿದ್ದೆ ಸಾ. ಹ್ಞೂ, ಹೇಳಿ ಸಾ, ಏನು ಮಾಡಬೇಕು?
ರೇ, ನಿಮ್ಗೇನು ಸರ್ಕಾರಿ ಕೆಲಸ ಅಂತಂದ್ರೆ ಏನು ಬೇಜವಾಬ್ದಾರಿ ತಿಳ್ಕೊಂಡಿದ್ದೀರೇನ್ರಿ? ಹಾ, ಯಾವ ಟೈಮಲ್ಲಿ ಟೀ ಕುಡಿಬೇಕು, ಯಾವ ಟೈಮಲ್ಲಿ ಊಟ ಮಾಡಬೇಕು ಅನ್ನೋದು ಕಾಮನ್ ಸೆನ್ಸ್ ಇಲ್ಲ. ಜವಾಬ್ದಾರಿಯಿಂದ ನಡ್ಕೊಳ್ಳೋದು ಕಲ್ತ್ಕೊಳ್ಳಿ. ಹಾ, ಸಾರ್ವಜನಿಕರು ನಮ್ಮನ್ನ ಈಗಲೇ ಉಗಿತಾ ಇದ್ದಾರೆ, ಅಂಥದ್ರಲ್ಲಿ ನೀವು ಈ ಥರ ಕೆಲಸ ಮಾಡ್ಕೊಂಡು ಓಡಾಡ್ತಿದ್ರೆ ಸರಿನಾ? ನೋಡಿ, ಇಮ್ಮಿಡಿಯೇಟ್ ಆಗಿ ಈಗ ನೀವು ಶಿರಾ ಕೆರೆ ಹತ್ರ ಹೋಗ್ಬೇಕು. ಕೆರೆ ಹತ್ರ ಹೋಗಿ ಯಾವುದೋ ಒಂದು ಅಪರಿಚಿತ ಬಾಡಿ ಸಿಕ್ಕಿದೆ, ಶವ ಸಿಕ್ಕಿದೆ ಅಂತ ನಮಗೆ ಕಂಪ್ಲೇಂಟ್ ಬಂದಿದೆ. ಇಮ್ಮಿಡಿಯೇಟ್ ಆಗಿ ಹೋಗಿ ಅಲ್ಲಿ ನೀವು ಸರ್ಚ್ ಮಾಡಬೇಕು. ಸರ್ಚ್ ಮಾಡಿ ಏನಲ್ಲಿದೆ, ರಿಯಾಲಿಟಿ ಏನಿದೆ ನನ್ನ ಹತ್ರ ತಿಳಿಸ್ಬೇಕು. ಓಕೆ, ನಾನು ಬರ್ತಾ ಇದ್ದೀನಿ ನಿಮ್ಮ ಜೊತೆ.
ಸರಿ ಸಾ, ಆತು, ಹೊರಡ್ತೀನಿ ಸರ್ ಈಗಲೇ. ನಮಸ್ಕಾರ ಸರ್.
ರೇ ಕರಿಯಪ್ಪ, ಇಮಿಡಿಯೇಟ್ ಆಗಿ ಈಗಲೇ ಹೋಗ್ರಿ. ಆಮೇಲೆ ಅಲ್ಲಿ ನಾನು ಟೀ ಕುಡಿತೀನಿ, ತಿಂಡಿ ತಿಂತೀನಿ, ಆ ಸ್ನೇಹಿತರು ಸಿಕ್ಕಿದ್ರು, ಅವ್ರು ಸಿಕ್ಕಿದ್ರು, ಇವ್ರು ಸಿಕ್ಕಿದ್ರು ಅಂತ ಮಾತಾಡ್ಕೊಂಡು ನಿಂತ್ಕೊಂಡಿರ. ಇಮ್ಮಿಡಿಯೇಟ್ ಆಗಿ ಹೋಗ್ತಾ ಇರ್ಬೇಕು ನೀವು. ಹೋಗಿ ಇಮಿಡಿಯೇಟ್ ನನಗೆ ಅಲ್ಲಿ ಏನಿದೆ ಮಾಹಿತಿ ತಿಳಿಸ್ಬೇಕು, ಓಕೆನಾ? ನಿಮ್ಮ ಹಿಂದೆ ನಾನು ಬರ್ತಾ ಇದ್ದೀನಿ. ಹಾ, ಬೇಜವಾಬ್ದಾರಿತನ ವರ್ತಿಸಬಾರ್ದು, ಓಕೆ?
ಓಕೆ ಸರ್, ಈಗಲೇ ಹೋಗ್ತೀನಿ ಸರ್. ಈ ಅಪ್ಪ ಯಾವಾಗ ಟ್ರಾನ್ಸ್ಫರ್ ಆಗಿ ಹೋಗ್ತಾನೋ ನಮ್ಮ ಸ್ಟೇಷನ್ನಿಂದನ. ನಮ್ಗೆ ವಯಸ್ಸಾಗೈತೆ, ಈ ಅಪ್ಪಿಗೆ ಅಬ್ಬರ ಇಕ್ಕೋದಕ್ಕೆ ನಮಗೇನು ಕೆಲಸ ಮಾಡೋಕ್ಕಾಗಲ್ಲ. ಹ್ಞೂ, ಈಗಲೇ ವಯಸ್ಸಾಗಿ ಕುಂತೈತಿ. ಅವನು ಯಾವನೋ ಸತ್ತೋಗಿರೋದಕ್ಕೆ ನನ್ನ ಮೇಲೆ ಜೀವ ತಿಂತಾನೆ ಇವಪ್ಪ.
ರೇ, ಏನ್ರಿ ಇನ್ನು ಗೊನಿಕಂಡು ನಿಂತ್ಕೊಂಡಿದ್ರಾ? ಹೋಗ್ರಿ ಇಲ್ಲಿಂದ ಮೊದಲು. ಹಾ, ಹೋಗಿ ಬೇಗ ಅಲ್ಲೇನಿದೆ ಅಂತ ವರದಿ ಮಾಡಿ ನಮಗೆ. ಮೇಲಧಿಕಾರಿಗಳಿಂದ ನಮ್ಗೆ ಒತ್ತಡ ಬರ್ತಾ ಇದೆ. ಟಿವಿ ರಿಪೋರ್ಟರ್ಸ್ ಎಲ್ಲ ಹಾಕೊಂಡು ಗುಮ್ತಾ ಇದ್ದಾರೆ. ನೀವು ಇಲ್ಲೂ ನಿಂತ್ಕೊಂಡು ಇನ್ನೂ ಓಕೆ ಸಾ, ಆಯಿತು ಸಾ, ಹೋಗ್ತೀನಿ ಸರ್ ಅಂತ ಹೇಳ್ತಾ ಇದ್ದೀರಾ. ಹೊರಡ್ರಿ ಬೇಗ.
ಅಮ್ಮಣ್ಣಿ ಪ್ರಮೀಳಮ್ಮ, ಆ ಬೋರಜ್ಜನ ವಿಚಾರ ಏನಾದ್ರು ಗೊತ್ತಾತೇನೆ? ಹಾ, ಎಲ್ಲ ಇದಾನಂತೆ ಆ ವಜ್ಜ ಎತ್ತೋಗ್ಯವನಂತೆ ಏನನ್ನ ಗೊತ್ತಾತೆ?
ಇಲ್ಲ ಕಣ್ ಪುಟ್ರಂಗಜ್ಜಿ, ಗೊತ್ತಾಗಲಿಲ್ಲ. ನಿನಗೆ ಗೊತ್ತಾದಂಗೆ ನನಗೆ ಗೊತ್ತಾಗಿರೋದು. ಹ್ಞೂ, ಇಲ್ಲಿಗೆ 2.5 ದಿನ ಆತ ವಜ್ಜ ಕಣ್ಮರಿಯಾಗಿ. ಎತ್ತೋಗ್ಯವನು ಏನಾಗ್ಯವನೋ ಭಗವಂತ, ಒಂದೂ ಗೊತ್ತಿಲ್ಲಮ್ಮ. ಹ್ಞೂ, ಮಿಸುಕ್ ಮಾಯಾಗ್ಬಿಟ್ನಲ್ ಪುಟ್ರಂಗಜ್ಜಿ, ಎತ್ತೋಗಿದ್ದನು ಏನು ಕತೆ?
ಪ್ರಮೀಳಕ್ಕಯ್ಯ, ನಮ್ಮ ಅಪ್ಪನ್ನ ಪೊಲೀಸ್ನವ್ರು ಕರ್ಕೊಂಡು ಹೋಗಿದ್ರಲ್ಲ, ಏನ್ ಮಾಡಿರೋ ಎತ್ ಮಾಡಿರಮ್ಮ? ಪೊಲೀಸ್ನವ್ರು ಏನ್ ಫೋನ್ ಮಾಡಿ ಕರ್ಸ್ಕೊಂಡ್ರಲ್ಲ?
ಆಗ ನೋಡು, ರಾಮಣ್ಣ ಹೋಗ್ತೈತಜ್ಜಿ, ಪುಟ್ರಂಗಜ್ಜಿ, ಆ ರಾಮಣ್ಣ ಹಿಂಗೆ ಕೇಳು ಹೇಳ್ತೈತಿ, ಅವಣ್ಣಗೆ ಗೊತ್ತಿರ್ತೈತಿ. ಹ್ಞೂ, ಗಂಡಸ್ರುಗಳಿಗೆ ಗೊತ್ತಿರ್ತೈತಿ, ಕೇಳು. ಆ ಸೀನಪ್ಪ ಏನಂತೂ ಎತ್ತೋದ ಸೀನಪ್ಪ, ಪೊಲೀಸ್ನವ್ರೇನು ಕರೆದಿದ್ದು ಕೇಳಜ್ಜಿ.
ಲೇ ಪಾಪ ರಾಮ, ಬಾರೋ ಇಲ್ಲಿ. ಲೇ ಪಾಪ, ಬಾರೋ.
ಏನು ಪುಟ್ರಂಗಜ್ಜಿ ಕರೆದಿದ್ದು?
ಅಲ್ಲ ಕಣ ಅಪ್ಪಯ್ಯ, ಎದ್ದಾಗ ಪೊಲೀಸ್ನವ್ರು ಫೋನ್ ಮಾಡಿ ನಮ್ಮ ಪಾಪ ಸೀನಪ್ಪನ್ನ ಕರೆಸ್ಕೊಂಡಿದ್ರು. ಏನು ವಿಚಾರ ಗೊತ್ತಾತೇನೋ? ಏನು ಕರೆಸ್ಕೊಂಡಿದ್ದು ಎತ್ತ ಅಂತನ? ಹಾ, ನಿಂಗೇನೋ ಗೊತ್ತೇನೋ?
ಕೆರೆ ಅದೇನಾ ಬೋರಜ್ಜನ್ ವಿಚಾರ್ಸಕ್ಕೆ ಕರ್ದೇವ್ರೆ. ಹ್ಞೂ, ಸಿರಾಜ್ ಕೆರೆ ಹಿಂದೆ ಯಾವುದೋ ಒಂದು ಎಣ ಸಿಕ್ಕೈತಂತೆ ಕೆರೆಯಾಗಿ, ತೇಲ್ತಿತ್ತಂತೆ. ಅದಕ್ಕೆ ಸೀನಪ್ಪಗೊಂದ್ಸಲಿನ ಹೇಳೋಣ ಅಂತನ ಪೊಲೀಸ್ನವ್ರು ಕರ್ದೇವ್ರಿ. ಹ್ಞೂ, ಇನ್ನೇನಿಲ್ಲ ಕಣಜ್ಜೆ, ಅದೇ ಯಾವ್ದನೋ ಎಣ ವಯಸ್ಸಾಗಿರೋ ಅಜ್ಜಂತ ಅದೂನು ನೀರ್ನಾಗ ಏನೋ ತೇಲ್ತಿತ್ತಂತೆ, ಅದಕ್ಕೆ ಕರೆದ್ರಂತೆ ಕೇಳಕ್ಕೆ. ಹ್ಞೂ, ಆವಜ್ನ ಯಾರೋ ಅಂತಾನ.
ಅಯ್ಯೋ ರಾಮ, ಬೋರಜ್ಗೆ ಎಂತ ಗತಿ ಬಂತಮ್ಮ. ಹಾ, ಈ ಸುದ್ದಿ ಕೇಳಿರೆ ಕೆಂಪಕ್ಕಿನ್ನು ಇರ್ತಾಳೆ, ಎದೆ ಬಡ್ಕಂಡೆ ಎದೆ ಬಡ್ಕಂಡೆ ಸತ್ತೋಕ್ಕಳೆ. ಅಯ್ಯೋ, ಬೋರಜ್ಗೆ ಏನಾಗಿತ್ತು ನೀರ್ನಾಕ್ ಬೀಳ ಅಂತದು? ಹಾ, ನೀರ್ನಾಕ್ ಬೀಳ ಅಂತದು ಏನಾಗಿತ್ತಪ್ಪ ಬೋರಜ್ಗೆ? ಅಯ್ಯೋ, ಬಂಗಾರದಾಗ ನೋಡ್ಕೊಂತಿದ್ಲು ಕೆಂಪಕ್ಕ. ಅಜ್ಜೋ ಎದ್ದಳಜ್ಜ ನೀರೊಯ್ಕ, ಅಜ್ಜೋ ಎದ್ದಳಜ್ಜ ಉಣ್ಣು, ಬಿಡಿ ಸೇದಾಗ ದುಡ್ಡು ತಗೊಳಜ್ಜ ಅಂತನ. ಹೆಂಗೆ ಮಗುನ್ ನೋಡ್ಕೊಂಡಂಗ್ ನೋಡ್ಕೊಂಬಳ ಗಂಡನ್ನ. ಆ ಅಜ್ಜಿಗೆ ಏನಾತಪ್ಪ ಭಗವಂತ, ಯಾರ್ ಕಣ್ ಬಿತ್ತಪ್ಪ ಅಜ್ಜನ್ ಮ್ಯಾಕೆ? ಅವನ್ ಯಾಕೆ ಹೋಗಿ ನೀರಕ್ ಬೀಳಕ್ ಹೋದ್ನು? ಹಾ.
ಅಜಯ್ ಪುಟ್ರಂಗಜ್ಜೆ, ಇನ್ನು ಅಲ್ಲಿ ನೀರ್ನಾಗ ಬಿದ್ದಿರೋನು ಬೋರಜ್ಞೆ ಅಂತ ಏನು ಕನ್ಫರ್ಮ್ ಆಗಿಲ್ಲ. ಹಾಂ, ಪೊಲೀಸ್ನವ್ರು ಹೇಳವ್ರು ಅಷ್ಟೇನ, ಹೋಗಿ ನೋಡ್ಕೊಂಬರ್ತೀವಿ ಆಮೇಲೆ ನಿಮಗೆ ತಿಳಿಸ್ತೀವಿ ಅಂತಾನ. ಈ ಫೋಟೋ ಇಸ್ಕೊಂಡವ್ರೆ ಯಾರ್ದ ಬೋರಜ್ಜಂದ ಪೊಲೀಸ್ನವರು ಹೇಳ್ತಾರೆ, ಹೇಳಿ ಇನ್ವೆಸ್ಟಿಗೇಷನ್ ಮಾಡಿ. ಅಲ್ಲಿವರೆಗೂ ಬೋರಜ್ಞೆ ಅಂತ ಹೇಳಕ್ ಬರಲ್ಲ, ಯಾರೋ ಯಾರಿಗೆ ಗೊತ್ತು.
ಹೂಕಂಡ್ ಪುಟ್ರಂಗಜ್ಜಿ, ನೀನು ಅಳಬೇಡ, ಸುಮ್ಕಿರು. ಬೋರಜ್ಗೆ ಏನಾಗಿಲ್ಲ, ಶಾಣಕ್ಕಿರ್ತಾನ ವಜ್ಜ, ಸಾಯ ಅಂತ ಮುನ್ಸಲ್ಲ. ಜೀವ ಕಳ್ಕಮ್ಮಕ್ ಆ ವಜ್ಜಿಗೆ ಏನಾಗೈತಿ? ಒಳ್ಳೆ ಗುಂಟ್ ಕಲ್ಲಿದ್ದಂಗಿದ್ದ, ಯಾರನ್ನ ಸಾಯಿಸ್ತಾನ ಅಷ್ಟೇನಾ? ಸುಮ್ಕಿರು, ಅಳಬೇಡ ನೀನು. ಅಲ್ಲಿ ಪೊಲೀಸ್ನವ್ರು ಹೋಗಿ ಕೆರೆ ತಕ್ಕ ಹೋಗಿ ಯಾರ್ದು ಎಣ ಅಂತ ಎಲ್ಲ ನಾನು ನೋಡ್ತಾರೆ, ನೋಡಿ ಯಾವ್ದಕ್ಕೂ ಫೋನ್ ಮಾಡ್ತಾರೆ, ಸುಮ್ಕಿರು.
ಅಮ್ಮಣ್ಣಿ ಪ್ರಮೀಳಮ್ಮ, ಯಾಕ ನಂಗೆ ದಿಗ್ಲಾದಂಗ ಆಕೈತ್ ಕಣೆ. ಎದ್ದಾಗಿಂದನು ಎಡಗಣ್ಣು ಆರ್ಸದಂಗೆನ ಈ ಹಾಳಾದ ನೊಣಗಳು ಬಾಯಿ ಬಾಯಿನೇ ಬಡಿಯೋ ಕಣೆ ಅಮ್ಮಣ್ಣಿ. ಅದಕ್ಕೆ ನನಗೊಂಥರ ದಿಗ್ಲಾದಂಗ ಆಗೋದು. ಓ, ಆ ಬೀದಿ ನಾಯಿಗಳು ಎದ್ದಾಗಿಂದನು ಓ ಅಂತ ಬಡ್ಕಮ್ಮ ಕಣೆ. ಇವೆಲ್ಲ ನಾವು ಒಂಥರ ಅಪಶಕುನದ್ದು ಸೂಚನೆ ಕಣೆ, ಅಪಶಕುನ ಸೂಚನೆ. ನನ್ಗೆ ಅದರ್ಥ ದಿಗ್ಲಾದಂಗಾಗಿ ರಾಮಣ್ಣಂತ ಅದಕ್ಕೆ ಕೇಳಿದ್ದು.
ಇಲ್ಲ ಸುಮ್ಕಿರ್ ಪುಟ್ರಂಗಜ್ಜಿ, ಏನಾಗಿಲ್ಲ. ಯಾರೋ ಇಟ್ಟ ಪಟ್ಟ ಹಾಕಿಲ್ಲ ನಾಯಿಗಳಿಗೆ, ಅದಕ್ಕೆ ಬಡ್ಕಂಡೇವಿ. ನೀನು ಅದಕ್ಕೇನ ಯಾರ ಸತ್ತೋಗ್ಯವ್ರಿ ಅಂತ ತಿಳ್ಕೊಂಡ್ರಿ, ಸುಮ್ಕಿರು.
ಅಪ್ಪ ಯಾ ರಾಮಣ್ಣ, ನಮ್ ಸೀನಪ್ಪ ಹತ್ತೋದ್ನ? ಹಾ, ನೋಡ್ದೆನ ಸೀನಪ್ಪನೇನ?
ಗೌಡ್ರನು ನಿಮ್ಮ ಸೀನಪ್ಪನೂ ಗಾಡಿಗೆ ಹೋದ್ರತ್ತ. ಹ್ಞೂ, ಕೆರೆ ತಕ ಹೋಗಿ ಬರ್ತೀವಿ ಅಂತ ಹೋಯವ್ರು ಅವರು.
ಲೇ ರಾಮಣ್ಣ, ಆಮೇಲೆ ಅಪ್ಪಿ ತಪ್ಪಿನ ನೀನು ಹೋಗಿ ಕೆಂಪಜ್ಜಿ ತಗಿ ಹಿಂಗಾದ್ರೆ ಹಿಂಗೆ ಎಣ ಸಿಕ್ಕೈತಂತೆ ಅಂತ ಹೇಳ್ಬೇಡ್ಕಣಪ್ಪ. ಅವಜ್ಜಿಗೆ ಏನಾದ್ರೂ ವಿಷಯ ಗೊತ್ತಾಗ್ಬಿಟ್ರೆ ಹಾ ಯಾತನ ಮಾಡ್ಕೊಂಡು ಸತ್ತೋಗ್ಬಿಡ್ತಾಳೆ. ಆ ಅಜ್ಜಿನೂ ನಿನ್ ಕೈ ಮುಗಿತೀನಿ, ನೀನೇ ಅಲ್ಲ ಯಾರು ಹೇಳಕ್ಕೂ ಬಿಡು ಬೇಡ. ಹ್ಞೂ, ಸುಮ್ಕಿರು.
ಏ ಹೋಗ್ ಪುಟ್ರಂಗಜ್ಜೆ, ಹಂಗಾರೆ ನನ್ಗೆ ಅಷ್ಟು ಮಾತ್ರ ಗೊತ್ತಾಗಲ್ವೇ? ಹೇಳೋದು ಸುಮ್ಕಿರ್ ನಾನು.
ಅಮ್ಮಣ್ಣಿ, ಬೋರಜ್ಜಂದು ಅಲ್ಲಲ್ವೇನೆ ಹೆಣ ಅಲ್ಲಿದ್ದರೋ ಇರೋದು? ಹಾ, ನಿಂಗೆ ಯಾಕೋ ಇನ್ನೂ ದಿಗ್ಲಾದಂಗೆ ಆಕೈತ್ ಕಣೆ. ಆ ಅಜ್ಜ ಜೀವ ಕಳ್ಕಮ್ಮನ ಅಲ್ಲ, ಆದ್ರೂನು ಅಲ್ಲಿಗೋಗಿ ನೋಡತಕನ ಎದೆಲ್ಲ ಒಂಥರ ಒಯ್ಕಣಂಗೆ ಆಕೈತ್ ಕಣೆ. ಪ್ರಮೀಳಮ್ಮ, ಎಂತರ್ಗುನು ಎದೆಲ್ಲ ಒಯ್ಕಣಂಗೆ ಆಕೈತಿ. ನಮ್ಮೂರಾಗ ಇಲ್ಲಿವರೆಗೂ ನ್ಯಾಣ ಹಾಕ್ಯಂಡು ಸಾಯೋದಾಗ್ಲಿ, ನೀರಕ್ ಬಿದ್ದು ಸಾಯೋದಾಗ್ಲಿ ಯಾರು ಮಾಡಿಲ್ಲ. ಈ ವಜ್ಜ ಹಾಕಿ ಹಿಂಗ್ ಮಾಡ್ಕೊಂಡು ಅಂಬಲ್ ತಕ್ಕನು ಒಂದೊಂದ್ಸಲಿ ನನಗೆ ಕಣ್ಣಾಗ ನೀರು ಬಂದು ಆ ಕೆಂಪಕ್ಕು ನೆನಪಿಸ್ಕೊಂಡ್ರೆ ಸಂಕಟ ಹತ್ಕೊಂಡು ಉರಿತ್ ಕಣೆ ಅಮ್ಮಣ್ಣೆ ಹೊಟ್ಟೆ. ಏನ್ ಮಾಡ್ಕೊಂತಾಳು ಈ ಇಷ್ಟು ದಿನನ ಹೆಂಗ ವಜ್ಜನ್ನ ನೋಡ್ಕೊಂಡು ಆ ವಜ್ಜನ್ ಮರಿಯ ಹೆಂಗೋ ಜೀವನ ಮಾಡ್ಬಿಟ್ಲು ನಮ್ಮ ಕೆಂಪಕ್ಕ. ಇನ್ನು ಆ ಅಜ್ಜನೂ ಹೋಗ್ಬಿಟ್ರೆ ಮಕ್ಕಳು ಇದಾರೆ, ಮರಿಯ ಇದಾವೆ, ಯಾರೂ ಇಲ್ಲ. ಏನ್ ಮಾಡ್ತಾಳೋ, ಎತ್ ಮಾಡ್ತಾಳೋ ಕೆಂಪಕ್ಕ, ಯಾಕಮ್ಮ ನಿನಗೆ ಹಿಂಗ ಆಕೈತಿ? ಎಂತದನ ಒಂದು ಮಗನ ಐತಿದ್ರೆ ಸಾಕ್ಯಮ್ಮ ನೋಡ್ಕೊಂಡು. ಭಗವಂತ ಕೆಂಪಕ್ಕಗ್ ಮಕ್ಕಳನ್ನು ಕೊಡ್ಲಿಲ್ಲ, ಬಂಜೆಯಾಗಿ ಮಾಡ್ಬಿಟ್ಟು ಬರೇ ಮಡ್ಲಕ್ಕೆ ಕಳಿಸ್ಬಿಟ್ಟ ಪ್ರಪಂಚಕ್ಕೆ. ಈಗ ಇರೋದೊಬ್ಬ ಗಂಡನ್ನು ಕಿತ್ಕೊಂಬಿಟ್ರೆ ಏನ್ ಮಾಡ್ಬೇಕಾ ಎಮ್ ಕೆಂಪಕ್ಕ? ಜೀವ ಕಳ್ಕೊಂತಾಳೆ ಅಷ್ಟೇನು, ಜೀವ ಕಳ್ಕೊಂಬಿಡ್ತಾಳೆ.
ಏ ಪುಟ್ರಂಗಜ್ಜಿ, ನೀನು ಸುಮ್ಕಿರು, ಇಲ್ಲದ್ದೆಲ್ಲ ಅಳ್ಕಂಡ್ ಕುಕ್ಕಬೇಡ, ಏನಾಗಿರಲ್ಲ ವಜ್ಜಿಗೆ. ಹ್ಞೂ, ಅವ್ರು ಪೊಲೀಸ್ನವರು ನಿಮ್ಮ ಮಗ ಸೀನಪ್ಪ ಬರತಕನ ಸುಮ್ಮನಿರು ಅಂದ್ರ ಒಟ್ಟು, ಯಾಕಂಗೆ ಅಳ್ತಾ ಕುಕ್ಕಂಚ ನೀನು?
ರೇ ಕರಿಯಪ್ಪ, ಎಲ್ರಿ ಅವನು ಕುಡ್ಕ ಸೀನಪ್ಪ ಬರಲೇ ಇಲ್ಲ? ಹಾಂ, ಅವನು ನೆಚ್ಕೊಂಡು ನಾವು ಎಷ್ಟೊತ್ರಿ ವೆಯ್ಟ್ ಮಾಡೋದಿಲ್ಲಿ? ಬೇಗ ಫೋನ್ ಮಾಡ್ರಿ, ಬರಲಿ. ಸರಿ ಸಾ, ಆತು, ಫೋನ್ ಮಾಡ್ತೀನಿ. ಯೋ ಸೀನಪ್ಪ, ಎಲ್ಲಿದ್ಯಪ್ಪ ನೀನು? ಇಲ್ಲಿ ಸಾಹೇಬ್ರು ಈ ನನ್ನ ಮೇಲೆ ಎಗರಾಡ್ತಾ ಇದ್ದಾರೆ, ನೀನು ಎಲ್ಲಿದ್ಯಪ್ಪ ನೀನು? ರಪ್ಪನ್ ಬಾರಯ್ಯ ಇಲ್ಲಿ. ಇಲ್ಲಿ ಹೆಣ ಕಾಯೋಕ್ಕೆ ನಮಗೆ ಆಗಲ್ಲಪ್ಪ, ನೀವು ರಪ್ಪನ್ ಬಾರಪ್ಪ ಇಲ್ಲಿ. ಥ, ಏನಾಗಲಿ ಇಷ್ಟೊಂದು ರೋಸ್ ಬಡ್ದಪ್ಪ ನೀವು ಪೊಲೀಸರ್ನ. ಸಾ, ಇನ್ನೊಂದು 5 ನಿಮಿಷದಾಗ ಬರ್ತೀನಿ ಅಂದ ಸಾ, ಬತ್ತನ್ ಸಾ. ರೇ ಕರಿಯಪ್ಪ, ಈ ಡೆಡ್ ಬಾಡಿ ನೋಡ್ತಾ ಇದ್ರೆ ಫೋಟೋದಲ್ಲಿ ಇದ್ನಲ್ಲ ಆ ವ್ಯಕ್ತಿ ಥರ ಕಾಣಲ್ವಲ್ಲ ಇವರು? ಹಾಂ ಅಲ್ವಾ? ಹ್ಞೂ ಸಾ, ಹ್ಞೂ ಸಾ, ಅವ್ರಂಗೇನು ಕಾಣ್ತಿಲ್ಲ. ಹಾಂ, ಆದ್ರೂ ಆ ಫೋಟೋದಾಗಿದ್ದಿದ್ದ ವಜ್ಜ ಬಟ್ಟೆ ಇಕ್ಕೊಂಡಿದ್ದ ಸಾ, ಈ ವಜ್ಜ ಬಟ್ಟೆ ಇಕ್ಕೊಂಡಿಲ್ಲ, ಹೆಂಗೆ ಅಂತ ಅಂದ್ವರಿತಿಲ್ಲ ನನಗೂ. ಎಲ್ಲಾದರೂ ಹೋಗಿ ಎಮ್ಮೆ ಮೇಯ್ಸ್ರಿ, ಒಂದು ಸರಿಯಾಗಿ ಇನ್ವೆಸ್ಟಿಗೇಷನ್ ಮಾಡೋಕ್ಕೂ ಬರಲ್ರಿ, ಬರ್ರಿ ಈ ಕಡೆ. ಏನು ಮಾಡ್ತೀರ್ ಸಾ, ವಯಸ್ಸಾತು, ಕಣ್ಣೆಲ್ಲ ಸೇಬ್ರೆ ನಮಗೂ. ನೋ ನೋ, ಇವರು ಬೋರಜ್ಜ ಅಲ್ಲ ಅಂತ ಅನ್ನಿಸ್ತಾಯ್ತು ನನಗೆ. ಹಾಂ, ಓಕೆ, ವೆಯ್ಟ್ ಮಾಡೋಣ ಒಂದು ಅರ್ಧ ಗಂಟೆ ಅಲ್ವಾ, ಅವನು ಸೀನಪ್ಪ ಬರಲಿ, ಅವ್ನು ನೋಡಿ ಏನು ಹೇಳ್ತಾನೆ ನೋಡೋಣ. ಗಾಡಿ ಸಾ, ಸೀನಪ್ಪನು ಗೌಡ್ರು ಬಂದರು ಬಂದರು ಸಾ.
ಸಾ ಇದೇನ್ ಸಾ ಏಣ
ಆ, ಒಳ್ಳೆ ಸ್ಮಾರ್ಟ್ ಆಗೈತೆ ಸಾಯಣ್ಣ. ಯಾರು, ನಮ್ಮ ಬೋರಾಜನ? ಬರೀ ಸೈಗಡೆ, ನಾನು ಒಂದ್ಸಲಿ ನೋಡ್ತೀನಿ.
<laughs> ನನ್ನ ಮಗ ಗಮ್ಮ ಅಂತಂದ್ಲೇ, ಇಲ್ಲಿಗೂ ಎಣ್ಣೆ ಕುಡ್ಕಮ್ಮ ಈಜಲ್ಲೋ. ಸಾಹೇಬ್ರು ಈಗಲೇ ಎಗರಾಡ್ತಾ ಇದ್ದಾರೆ. ಈಗ ಹೋಗಿ ಕ್ಯಾಕೊಂಡು ಸುಗಿತಾರೀಗ. ರೇ ಗೌಡ್ರೆ, ನೀವಾದ್ರೂ ಸ್ವಲ್ಪ ಹೇಳ್ಬೇಕಲ್ವೇನ್ರಿ? ಇಲ್ಲೂ ಎಣ್ಣೆ ಕುಡ್ಕೊಂಬಂದವನಲ್ರಿ. ಸಾ, ನಾನು ಯೋಟ್ ಹೇಳನ್ ಸಾ, ಆ ನನ್ನ ಮಗ ನನ್ನ ಮಾತು ಕೇಳಲ್ಲ, ಸುಮ್ಕಿರಿ. ರೇ ಸೀನಪ್ಪ, ನಿಮ್ಗೇನು ಕಾಮನ್ ಸೆನ್ಸ್ ಐತೆ ಅಂದ್ರೆ ಪೊಲೀಸ್ನವ್ರನ್ನ ಎಷ್ಟೊತ್ತಿಗೆ ವೆಯ್ಟ್ ಮಾಡ್ಸೋದು? ಹಾಂ, ನೋಡ್ರಿ, ಈ ವ್ಯಕ್ತಿನೇನಾ ಇಲ್ಲ ಬೇರೆ ನಾವು ಕಂಪ್ಲೇಂಟ್ ತಗೋಬೇಕಾಗುತ್ತೀಗ. ಬೇಗ ನೋಡಿ, ಯಾರು ಈ ವ್ಯಕ್ತಿ ಅಂತ ನಾವು ತಿರುಗಿ ಪರಿಶೀಲನೆ ಮಾಡಬೇಕು. ನಿಮ್ಮವರೇನೆ ನೋಡಿ ಇವರು.
ಬರೀ ಸಾ ಹಿಂದಕ್ಕೆ, ನಾನು ಒಂದ್ಸಲಿ ನೋಡ್ತೀನಿ. ಆಹಾ, ಯಾರಪ್ಪ ಈ ಪುಣ್ಯಾತ್ಮ ಬಂದು ತಣ್ಣಗೆ ಮನಿಕೊಂಡವನೆ? ಏ ತೆಗಿರಿ ಸಾ, ಇವನು ನಮ್ಮ ಬೋರಾಜ್ ಅಲ್ಲ. ಹಾಂ, ಇವ್ರು ಯಾರೋ ಒಳ್ಳೆ ಸ್ಮಾರ್ಟಾಗಿ ಇದ್ದಾರೆ. ನಮ್ಮ ಬೋರಾಜ್ಗೆ ಲಕ್ಷಣ ಇಲ್ಲ. ಹಾಂ, ನಮ್ಮ ಬೋರಾಜ್ ಅಲ್ಲ ಸಾ, ಇವನು ಮಾತ್ರ ನಮ್ಮ ಬೋರಾಜ್ ಅಲ್ಲ ಸಾ. ದೇವರಾಣೆಗೂ ನಮ್ಮ ಬೋರಾಜ್ ಅಲ್ಲ ಸಾ. ಇವ್ರು ಯಾರೋ ಬೇರೆಯವರು ನೋಡ್ರಿ. ಜೋಬ್ನಾಗ ಗಿಬ್ನಾಗ ಏನಾದ್ರೂ ಕಾರ್ಡ್ ಗೀಡ್ ಹಿಡಿದ್ರೆ ಚೆಕ್ ಮಾಡ್ಕೊಂಡು ಅವ್ರ ಸಂಬಂಧಿಕರಿಗೆ ಫೋನ್ ಮಾಡಿ ಕರೆಸ್ರಿ ಸಾ.
ರೇ ಸೀನಪ್ಪ, ಇನ್ವೆಸ್ಟಿಗೇಷನ್ ಮಾಡೋದನ್ನ ಪೊಲೀಸ್ ಟ್ರೈನಿಂಗಲ್ಲೇ ನಮ್ಗೆ ಹೇಳ್ಕೊಟ್ಟಿದ್ದಾರೆ. ನಿಮ್ಮಿಂದ ಅಡ್ವೈಸ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ಹೋಗ್ತಾ ಇರಿ ಇಲ್ಲಿಂದನ. ಹೋಗಿ ಫಸ್ಟು ನಿಮ್ಮ ಕೆಲಸ ನೀವು ನೋಡ್ಕೊಳ್ಳಿ.
ಆಯ್ತು ಬಿಡಿ ಸಾ, ಆಯ್ತು ಬಿಡ್ರಿ. ಓ, ಏನೋ ನಮ್ಮ ಮನ್ಯಾಗ ತೀರಾ ಕಂಡಮ್ ಮಾಡ್ತಾ ಇದ್ದೀರ ನೀವು. ಆಯ್ತು ಬಿಡಿ ಸಾ. ಹಿಂಗೆ ಅಂಬ್ತೀನಿ ಅಂತಲ್ಲ, ನೀವು ನಮ್ಮ ಬೋರಾಜು ಹುಡುಕ್ಯಂಗೆ ಕೊಡ್ಬೇಕು ಅಷ್ಟೇ.
ಆಯ್ತು ಆಯ್ತು, ಹೋಗ್ರಿ, ಬರ್ರಿ, ಹೋಗಿ ಬರ್ರಿ.